ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸು ಮಾರ್ಕೆಟ್ ದರ ಹೀಗಿದೆ. ಅಡಿಕೆ ಆಪಿ ಯಲ್ಲಾಪುರ ಅರವತ್ತಾರು ಸಾವಿರದ ಆರುನೂರ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ಸಾವಿರದ ನೂರ ಎಪ್ಪತ್ತಾರು, ಸರಾಸರಿ ಎಪ್ಪತ್ತಾರು ಸಾವಿರದ ನೂರ ಎಪ್ಪತ್ತೈದು. ಅಡಿಕೆ ಬೆಟ್ಟೆ ಸಿರ್ಸಿ ನಲವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತ್ಮೂರು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಏಳ್ನೂರ ನಲವತ್ತು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಏಳ್ನೂರ ಹದಿನೆಂಟು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತ್ಮೂರು. ಬಿಳೆಗೋಟು ಯಲ್ಲಾಪುರ ಹದಿನಾಲ್ಕು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಒಂಬತ್ತು. ಅಡಿಕೆ ಚಾಲಿ ಕುಮಟಾ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು. ಚಾಲಿ ಸಿರ್ಸಿ ನಲವತ್ತೆರಡು ಸಾವಿರದ ನೂರ ಒಂಬತ್ತರಿಂದ ನಲವತ್ತೆಂಟು ಸಾವಿರದ ಏಳ್ನೂರ ಎಂಬತ್ತೊಂದು, ಸರಾಸರಿ ನಲವತ್ತಾರು ಸಾವಿರದ ಎರಡು ನೂರ ಹದಿನೈದು. ಅಡಿಕೆ ಚಿಪ್ಪು ಚಿಪ್ಪು ಕುಮಟಾ ಇಪ್ಪತ್ತ ಆರು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಅಡಿಕೆ ಚೂರು ಭದ್ರಾವತಿ ಒಂಬತ್ತು ಸಾವಿರದ ಏಳ್ನೂರರಿಂದ ಒಂಬತ್ತು ಸಾವಿರದ ಏಳ್ನೂರವರೆಗೆ. ಅಡಿಕೆ ಕೋಕಾ ಸುಳ್ಯ ಹದಿನೆಂಟು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತ್ನಾಲ್ಕು ಸಾವಿರ. ಕೋಕಾ ಕುಮಟಾ ಹನ್ನೆರಡು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಮೂವತ್ತು ಸಾವಿರದ ಒಂಬತ್ತು, ಸರಾಸರಿ ಇಪ್ಪತ್ತೇಳು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಕೋಕಾ ಯಲ್ಲಾಪುರ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಅಡಿಕೆ ಇಡಿ ಹೊನ್ನಾಳಿ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಇಪ್ಪತ್ತೈದು ಸಾವಿರದ ಐದುನೂರವರೆಗೆ. ಅಡಿಕೆ ಕುಮಟಾ ಫ್ಯಾಕ್ಟ್ರಿ ಹತ್ತು ಸಾವಿರದ ನೂರ ಎಂಬತ್ತೊಂಬತ್ತರಿಂದ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತೊಂದು ಸಾವಿರದ ಎಂಟುನೂರ ಹತ್ತು. ಅಡಿಕೆ ಹಳೆ ಚಾಲಿ ಯಲ್ಲಾಪುರ ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ನೂರ ಒಂದು, ಸರಾಸರಿ ನಲವತ್ತಾರು ಸಾವಿರದ ನಾಲ್ಕುನೂರ ಒಂಬತ್ತು. ಅಡಿಕೆ ಹೊಸ ಚಾಲಿ ಕುಮಟಾ ಮೂವತ್ತ್ನಾಲ್ಕು ಸಾವಿರದ ಇಪ್ಪತ್ತೊಂಬತ್ತರಿಂದ ಮೂವತ್ತ ಒಂಬತ್ತು ಸಾವಿರದ ತೊಂಬತ್ತೇಳು, ಸರಾಸರಿ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಯಲ್ಲಾಪುರ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ನಾಲ್ಕುನೂರ ಒಂಬತ್ತು. ಕೆಂಪುಗೋಟು ಸಿರ್ಸಿ ಹದಿನಾರು ಸಾವಿರದ ಹದಿನೆಂಟು ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಎಂ ಅರವತ್ತೆರಡು. ಕೆಂಪುಗೋಟು ಯಲ್ಲಾಪುರ ಹದಿನೈದು ಸಾವಿರದ ನೂರ ಹನ್ನೆರಡರಿಂದ ಮೂವತ್ತೇಳು ಸಾವಿರದ ಮುನ್ನೂರ ಹನ್ನೊಂದು, ಸರಾಸರಿ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ನ್ಯೂ ವೆರೈಟಿ ಕಾರ್ಕಳ ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರದ ಐದುನೂರು, ಸರಾಸರಿ ಮೂವತ್ತು ಸಾವಿರದ ಐದುನೂರು.
ಓಲ್ಡ್ ವೆರೈಟಿ ಕಾರ್ಕಳ ಮೂವತ್ತೆರಡು ಸಾವಿರದ ಐದುನೂರರಿಂದ ಐವತ್ತೆರಡು ಸಾವಿರ, ಸರಾಸರಿ ನಲವತ್ತ್ಮೂರು ಸಾವಿರದ ಐದುನೂರು. ಇತರೆ ಚಾಮರಾಜನಗರ ಇಪ್ಪತ್ತ್ನಾಲ್ಕು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತ್ನಾಲ್ಕು ಸಾವಿರದ ಮುನ್ನೂರು. ಇತರೆ ಹೊಳಲ್ಕೆರೆ ಇಪ್ಪತ್ತೈದು ಸಾವಿರದ ನಾಲ್ಕುನೂರರಿಂದ ಇಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ತ್ಮೂರು, ಸರಾಸರಿ ಇಪ್ಪತ್ತೇಳು ಸಾವಿರದ ಎಂಬತ್ತೆಂಟು. ಅಡಿಕೆ ಇತರೆ ಭದ್ರಾವತಿ ಇಪ್ಪತ್ತೆಂಟು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಎರಡುನೂರು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಎರಡುನೂರು. ಅಡಿಕೆ ಪುಡಿ ಭದ್ರಾವತಿ ಐದು ಸಾವಿರ. ಅಡಿಕೆ ರಾಶಿ ತುಮಕೂರು ಐವತ್ತು ಸಾವಿರದಿಂದ ಐವತ್ತ್ಮೂರು ಸಾವಿರದ ಐದುನೂರು, ಸರಾಸರಿ ಐವತ್ತೊಂದು ಸಾವಿರದ ಎರಡು ನೂರು. ಅಡಿಕೆ ರಾಶಿ ಸಿರ್ಸಿ ಐವತ್ತೆರಡು ಸಾವಿರದ ಐದುನೂರ ಹದಿನೆಂಟರಿಂದ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತ್ನಾಲ್ಕು ಸಾವಿರದ ಇಪ್ಪತ್ತೆರಡು. ಅಡಿಕೆ ರಾಶಿ ಯಲ್ಲಾಪುರ ನಲವತ್ತೆಂಟು ಸಾವಿರದ ನೂರ ಹತ್ತೊಂಬತ್ತರಿಂದ ಅರವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು, ಸರಾಸರಿ ಐವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಅಡಿಕೆ ಸಿಪ್ಪೆಗೋಟು ಭದ್ರಾವತಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ, ಸರಾಸರಿ ಹತ್ತು ಸಾವಿರ. ಅಡಿಕೆ ಸಿಪ್ಪೆಗೋಟು ಸಾಗರ ಇಪ್ಪತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂಬತ್ತರಿಂದ ಇಪ್ಪತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂಬತ್ತು. ಅಡಿಕೆ ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಹತ್ತರಿಂದ ಐವತ್ತೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೇಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಅಡಿಕೆ ಬಿಳೆಗೋಟು ಸಿದ್ದಾಪುರ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಂಟರಿಂದ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಚಾಲಿ ಸಿದ್ದಾಪುರ ನಲವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಐದುನೂರ ಒಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಐದುನೂರ ಒಂಬತ್ತು. ಕೋಕಾ ದೊಡ್ಡದು ಸಿದ್ದಾಪುರ ಇಪ್ಪತ್ತು ಸಾವಿರದ ಆರುನೂರ ಅರವತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಒಂಬತ್ತು, ಸರಾಸರಿ ಇಪ್ಪತ್ತೇಳು ಸಾವಿರದ ನೂರ ಹತ್ತೊಂಬತ್ತು. ಹೊಸ ಚಾಲಿ ದೊಡ್ಡದು ಸಿದ್ದಾಪುರ ಇಪ್ಪತ್ತೆಂಟು ಸಾವಿರದ ಏಳ್ನೂರರಿಂದ ಮೂವತ್ತಾರು ಸಾವಿರದ ಎರಡು ನೂರ ಎಂಬತ್ತೆಂಟು, ಸರಾಸರಿ ಮೂವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕೆಂಪುಗೋಟು ದೊಡ್ಡದು ಸಿದ್ದಾಪುರ ಮೂವತ್ತು ಸಾವಿರದ ನೂರ ಹನ್ನೆರಡರಿಂದ ಮೂವತ್ತ್ಮೂರು ಸಾವಿರದ ಎಂಬತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತೆರಡು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು. ರಾಶಿ ದೊಡ್ಡದು ಹೊಸನಗರ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಅರವತ್ತೆರಡು ಸಾವಿರದ ಐದುನೂರ ಎಪ್ಪತ್ತರವರೆಗೆ, ಸರಾಸರಿ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು. ರಾಶಿ ದೊಡ್ಡದು ಸಿದ್ದಾಪುರ ನಲವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು. ಅಡಿಕೆ ತಟ್ಟಿಬೆಟ್ಟೆ ಸಿದ್ದಾಪುರ ಮೂವತ್ತೆರಡು ಸಾವಿರದ ನೂರರಿಂದ ನಲವತ್ತಾರು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ಅರ arecanut ಹಸ್ಕು ಗೋಣಿಕೊಪ್ಪಲು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಎಂಟುನೂರು, ಸರಾಸರಿ ನಾಲ್ಕು ಸಾವಿರದ ಎರಡು ನೂರು. ಅಡಿಕೆ ಇತರೆ ಕಡೂರು ಇಪ್ಪತ್ತೊಂದು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೆರಡು ಸಾವಿರದ ಆರುನೂರ ಏಳು.
ಅಡಿಕೆ ಹಣ್ಣಡಿಕೆ ಸೋಮವಾರಪೇಟೆ ನಾಲ್ಕು ಸಾವಿರದ ಐದುನೂರು. ಅಡಿಕೆ ಕೆಂಪುಗೋಟು ಹೊಸನಗರ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಎರಡು ನೂರ ನಲವತ್ತೊಂದು. ಸಿರ್ಸಿ ಮಾರ್ಕೆಟಲ್ಲಿ ಹಸಿ ಅಡಿಕೆ ರೇಟು ಟಿ ಎಸ್ ಎಸ್ಸು ಗೋಟಡಿಕೆ ಆರು ಸಾವಿರದ ಮುನ್ನೂರ ಒಂಬತ್ತರಿಂದ ಏಳು ಸಾವಿರದ ನಾಲ್ಕುನೂರ ಐವತ್ತೊಂದು, ತೆರಿಗೋಟು ಐದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು, ಹಸಿರು ಅಡಿಕೆ ಐದು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಐದು ಸಾವಿರದ ಎಂಟುನೂರ ನಾಲ್ಕು, ತೆರಿ ಹಸಿರು ಐದು ಸಾವಿರದ ಎಂಟುನೂರ ಇಪ್ಪತ್ತೇಳರಿಂದ ಆರು ಸಾವಿರದ ಒಂದುನೂರ ತೊಂಬತ್ತೊಂಬತ್ತು, ಸಿಪ್ಪೆ ಚಾಲಿ ಸೆಕೆಂಡು ಐದುನೂರ ಒಂಬತ್ತರಿಂದ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಸಿರ್ಸಿ ಟಿ ಎಮ್ ಎಸ್ಸಲ್ಲಿ ಹಸಿ ಅಡಿಕೆ ಕೊನೆ ಐದು ಸಾವಿರದ ಆರುನೂರ ಇಪ್ಪತ್ತೊಂದರಿಂದ ಐದು ಸಾವಿರದ ಒಂಬೈನೂರ ಮೂವತ್ತಾರು, ಹಸಿ ಅಡಿಕೆ ತೆರಿ ಅಡಿಕೆ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಆರು ಸಾವಿರದ ಒಂದು ನೂರ ಎಂಬತ್ತೊಂಬತ್ತು, ಗೋಟಡಿಕೆ ಕೊನೆ ಆರು ಸಾವಿರದ ನಾಲ್ಕುನೂರ ಅರವತ್ತೊಂದರಿಂದ ಏಳು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಗೋಟಡಿಕೆ ತೆರಿ ಅಡಿಕೆ ಏಳು ಸಾವಿರದ ಎಂಬತ್ತೊಂಬತ್ತರಿಂದ ಎಂಟು ಸಾವಿರದ ಐದುನೂರ ಹನ್ನೊಂದು, ಸಿಪ್ಪೆ ಚಾಲಿ ಐದು ಸಾವಿರದ ಆರುನೂರ ಹದಿನೈದರಿಂದ ಹದಿನೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಇನ್ನು ಕಾಳುಮೆಣಸಿನ ದರ. ಕಾಳುಮೆಣಸು ಮಡಿಕೇರಿ ಐವತ್ತು ಸಾವಿರದ ಐವತ್ತು ಸಾವಿರ, ಕಾಳುಮೆಣಸು ಕಾರ್ಕಳ ಮೂವತ್ತು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ಐವತ್ತು ಸಾವಿರ. ಕಾಳುಮೆಣಸು ಸಿರ್ಸಿ ಅರವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಅರವತ್ತೆಂಟು ಸಾವಿರದ ಐದುನೂರ ಎಂಬತ್ತಾರು, ಸರಾಸರಿ ಅರವತ್ತ ಐದು ಸಾವಿರದ ಆರುನೂರ ಇಪ್ಪತ್ತ ಆರು. ಕಾಳುಮೆಣಸು ಗೋಣಿಕೊಪ್ಪಲ ನಲವತ್ತು ಸಾವಿರದಿಂದ ಅರವತ್ತಾರು ಸಾವಿರದ ಎಪ್ಪತ್ತೆಂಟು, ಸರಾಸರಿ ಅರವತ್ತೇಳು ಸಾವಿರದ ಐದುನೂರು. ಕರಿಮೆಣಸು ಸೋಮವಾರಪೇಟೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ, ಸರಾಸರಿ ಮೂವತ್ತೈದು ಸಾವಿರ. ಕರಿಮೆಣಸು ಸಿದ್ದಾಪುರ ಅರವತ್ತ್ನಾಲ್ಕು ಸಾವಿರದ ಏಳ್ನೂರ ಒಂಬತ್ತರಿಂದ ಅರವತ್ತಾರು ಸಾವಿರದ ನೂರು, ಸರಾಸರಿ ಅರವತ್ತೈದು ಸಾವಿರ. ಅಡಿಕೆ ಹಾಗೂ ಕಾಳುಮೆಣಸು ಇಂದಿನ ಮಾರ್ಕೆಟ್ ದರ ಕೇಳಿದ್ದೀರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ದಿನಾಲೂ ಅಡಿಕೆ ರೇಟನ್ನು ಕೇಳಿ. ನಮಸ್ಕಾರ.